ನಮಸ್ಕಾರ, ನಾನು ನಾಗರಾಜ್. ಸಹವರ್ತಿ ಕಲಿಕೆ ಎರಡನೇ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಜೊತೆಗೆ ಸೀನಿಯರ್ ಶಿಕ್ಷಕರಾದಂತಹ ಹನುಮಂತಪ್ಪ ಪೊಲೀಸ್ ಸರ್ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಹಾಗೆ ನಮ್ಮ ಜೊತೆಗೆ ಶ್ರೀಶೈಲ ನಗರ ಶಾಲೆಯ ಮುಖ್ಯ ಗುರುಗಳಿದ್ದಾರೆ, ಬಾಲನಾಗಮ್ಮ ಮೇಡಮ್, ಅವ್ರಿಗೂ ಕೂಡ ಸ್ವಾಗತ. ಸರ್, ನೀವು ಸಹವರ್ತಿ ಕಲಿಕೆ ಮಾಡ್ತಾ ಇದ್ದೀರಾ ಅಂತ ನಿಮ್ಮ ಶಾಲೆಯಲ್ಲಿ, ಅದು ಮಕ್ಕಳಲ್ಲಿ ನಿಜವಾಗ್ಲೂ ಬದಲಾವಣೆ ತರ್ತಾ ಇದೆಯಾ?
ಹೌದು, ನಿರೀಕ್ಷೆಗಿಂತ ಹೆಚ್ಚು ಫಲವನ್ನು ಕೊಟ್ಟಿದೆ. ಮೊದಲು ನಾನು ಇದನ್ನ ಸಣ್ಣದಾಗಿ ಪ್ರಾರಂಭ ಮಾಡಿದೆ. ಆದ್ರೆ ಈಗ ಕ್ಲಾಸಲ್ಲಿ ಅವರು ಅವರೇ ಪ್ರಶ್ನೆ ಕೇಳ್ತಾರೆ, ಅವರೇ ಪ್ರಯತ್ನ ಮಾಡ್ತಾರೆ, ಒಬ್ರಿಗೊಬ್ರು ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಅವರಿಗೆ ನನ್ನ ಉತ್ತರಕ್ಕಾಗಿ ಕಾಯಲ್ಲ, ಅವರೇ ಉತ್ತರವನ್ನು ಕಂಡುಕೊಳ್ತಾರೆ. ಸಂತಸದಿಂದ ಕಲಿಕೆಯಲ್ಲಿ ಪಾಲ್ಗೊಳ್ತಾರೆ.
ಅದ್ಭುತ ಸರ್. ಮತ್ತೆ ನಿಮಗೆ ಯಾವ ಕ್ಷಣಗಳು ಹೆಚ್ಚು ನೆನಪಾಗ್ತವೆ, ನಮ್ಮ ಜೊತೆಗೆ ಹಂಚ್ಕೋಬಹುದಾ ಸರ್?
ಆ ಕ್ಷಣ ನೆನಪು ಮಾಡಿದ್ರೆ ನೀವು. ಒಂದಿನ ನಾನು ತರಗತಿಗೆ ಹೋಗಿದ್ದೆ. ಆಗ ಸಹವರ್ತಿ ಕಲಿಕೆಯ ಗಣಿತ ನಾಯಕರು ನೃತ್ಯದಲ್ಲಿ ಇತರ ಸದಸ್ಯರೊಂದಿಗೆ ನೃತ್ಯದಲ್ಲಿ ಪಾಲ್ಗೊಂಡಿದ್ರು. ಅವರಿಗೆ ಲಾವಣ್ಯ ನೃತ್ಯ ಕಲಿಸಿಕೊಡ್ತಾ ಇದ್ಲು. ಇವರು ಶಿಷ್ಯಂದಿರಂತಾನೇ ನೃತ್ಯವನ್ನ ಕಲಿತಾ ಇದ್ರು. ನಾನು ಅನ್ಕೊಂಡೆ, ಗಣಿತವನ್ನ ಸಂತಸದಿಂದ ಹೇಳಿಕೊಡ್ತಕ್ಕಂಥ ನಾಯಕರು ಇಂದು ನೃತ್ಯವನ್ನು ಕಲಿತಾ ಇದ್ದಾರಲ್ಲ ಅಂತ. ಗುಂಪಿನ ನಾಯಕ ಅಜಯ್ ಬಂದು ಹೇಳಿದ, ಸಾರ್, ಲಾವಣ್ಯ ನನಗಿಂತ ತುಂಬಾ ಚೆನ್ನಾಗಿ ನೃತ್ಯ ಮಾಡ್ತಾಳೆ ಸರ್, ನಾನು ಅವಳಿಂದ ಇವತ್ತು ನೃತ್ಯ ಕಲಿತಾ ಅಂತ. ಆಗ ನನಗನ್ಸಿದ್ದು, ಕಲಿಕೆಯ ಪಾತ್ರ ಬದಲಾಗಿರ್ಬೋದು, ಆದ್ರೆ ಕಲಿಕೆಯ ಮನೋಭಾವ ಬದಲಾಗಿರ್ಲಿಲ್ಲ ಅಂತ.
ಹೌದು ಹೌದು, ಇದು ನನಗೂ ಅನುಭವಕ್ಕೆ ಬಂದಿದೆ. ಯಾಕೆಂದರೆ ಕಲಿಕೆಯಲ್ಲಿ ಹಿಂದಿರುವಂಥ ಆ ಮಗು ವೇದಿಕೆ ವೇದಿಕೆ ಮೇಲಿನ ನಿರೂಪಣೆ, ಅವನ ಭಾಷಾ ಬಳಕೆ ಭಾಳ ಪ್ರಬುದ್ಧ ಮಟ್ಟದಾಗಿತ್ತು, ತುಂಬಾ ಮೇಲ್ಮಟ್ಟದಾಗಿದ್ದ. ಇದು ಪುಸ್ತಕದ ಹೊರಗಿನ ಸಹವರ್ತಿ ಕಲಿಕೆಗೆ ಎಲ್ಲರೂ ಸೇರೋ ಅವಕಾಶ ಕೊಟ್ಟಂತಿತ್ತು.
ಎಕ್ಸಾಕ್ಟ್ಲಿ ಮೇಡಮ್, ನಾಗರಾಜ್ ಹೆಡ್ ಮೇಡಮ್ ಹೇಳ್ದಂಗೆ ಇದು ಒಪ್ಪುವಂತದ್ದೇ.
ತುಂಬಾ ಖುಷಿ ಆಗ್ತಿದೆ ಕೇಳಕ್ಕೆ.
ಇನ್ನೊಂದು ನನಗೆ ನೆನಪಾಗುತ್ತೆ. ಒಂದ್ಸಾರಿ ಇಬ್ರು ಹುಡುಗರು ಬಂದು, ಸರ್, ನಮ್ಮ ಶಾಲಾ ಮೈದಾನ ಹಿಂದ್ಗಡೆ ಖಾಲಿ ಜಾಗ ಇದೆಯಲ್ಲ, ಅಲ್ಲಿ ಏನಾದ್ರೂ ನಾವು ತರಕಾರಿಯನ್ನ ಹಣ್ಣು ಹಂಪಲವನ್ನ ಬೆಳಿಬೋದಲ್ಲ ಸರ್, ಅದಕ್ಕೋಸ್ಕರ ತಾವು ಮಾಹಿತಿ ಕೊಡ್ರಿ ಅಂತ ಕೇಳಿದ್ರು. ನಾನು ಮಾಹಿತಿ ಕೊಡ್ಲಿಲ್ಲ, ಸುಮ್ಮನಾದೆ. ಆದ್ರೆ ಆ ಮಕ್ಕಳು ಸುಮ್ಮನೆ ಬಿಡ್ಲಿಲ್ಲ. ತಾವೇ ಒಂದು ಪ್ಲಾನ್ ಮಾಡಿದ್ರು. ಊರವ್ರ ಹಿರಿಯರನ್ನ ಕರೆದ್ರು, ರೈತರನ್ನ ಕರೆದ್ರು, ಅದ್ರ ಬಗ್ಗೆ ಮಾಹಿತಿಯನ್ನ ತೆಗೆದುಕೊಂಡ್ರು. ಮರುದಿನದಿಂದ ಪ್ರಾರಂಭ ಮಾಡಿದ್ರು. ಆ ಮಣ್ಣನ್ನೆಲ್ಲ ಹಸನು ಮಾಡಿದ್ರು, ಸಾವಯವ ಗೊಬ್ಬರ ತಂದ್ರು, ಬೀಜ ತಂದ್ರು, ವಿವಿಧ ವಿಧವಾಗಿರ್ತಕ್ಕಂಥ ತರಕಾರಿಗಳನ್ನ ಸಸಿ ಮಾಡಿ ಬೆಳೆಸಿದ್ರು. ಅದಕ್ಕೆ ಅವ್ರು ಸುಮ್ಮನೆ ಬಿಡ್ಲಿಲ್ಲ. ಟೊಮೆಟೊ, ಬದನೆಕಾಯಿ, ಹೀರೆಕಾಯಿ ಅಂತ ಬೋರ್ಡ್ ಹಾಕಿದ್ರು. ತುಂಬಾ ಧೂಳಿನಿಂದ ಕೂಡಿರ್ತಕ್ಕಂಥ ಆ ಮೈದಾನ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇತ್ತು. ಇದು ಬರೀ ಸಸಿಗಳಿಂದ ಅಲ್ಲ, ಜವಾಬ್ದಾರಿಗಳಿಂದ.
ಮಕ್ಕಳು ತೆಗೆದುಕೊಂಡಂತ ಮುಂದಾಳತ್ವವನ್ನು ಮೆಚ್ಚಲೇಬೇಕು ಸರ್.
ಎಸ್.
ಹೌದು, ನನಗೆ ಇನ್ನೊಂದು ಆಶ್ಚರ್ಯದ ಸಂದರ್ಭ ಹೇಳಬೇಕು ಅಂದ್ರೆ, ಒಂದು ಬಾರಿ ನಾನು ಗ್ರಾಮ ಸಭೆಗೆ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಒಂದು ಹುಡುಗಿ ಎದ್ದು ನಿಂತು ತನ್ನ ಶಾಲಾ ಆವರಣದಲ್ಲಿ ಕೆಟ್ಟು ನಿಂತ ನಲ್ಲಿಯನ್ನ ರಿಪೇರಿ ಮಾಡಬೇಕು ಅಂತ ಬೇಡಿಕೆ ಇಟ್ಲು. ಮತ್ತೊಬ್ಬ ತನ್ನ ಶಾಲಾ ಕೈತೋಟದ ಯೋಜನೆಯನ್ನ ಹಂಚಿಕೊಂಡು ಅಗತ್ಯ ಉಪಕರಣಗಳನ್ನ ಒದಗಿಸ್ಕೊಡ್ಬೇಕು ಅಂತ ಸಮುದಾಯದ ಮುಂದೆ ಬೇಡಿಕೆ ಇಟ್ಟ. ಅವರಿಬ್ಬರಿಗೂ ಯಾರು ಹೀಗೆ ಮಾತಾಡ್ಬೇಕು ಅಂತ ಹೇಳ್ಕೊಟ್ಟಿರ್ಲಿಲ್ಲ, ಆದ್ರೂ ಅವ್ರು ಮಾತಾಡ್ತಾ ಇದ್ರು.
ಹಾ.
ನಾನು ಶಾಂತವಾಗಿ ಗಮನಿಸ್ತಾ ಇದ್ದೆ. ನನಗೆ ನನ್ನ ಹಳೆಯ ಕನಸೊಂದು ನೆನಪಾಯ್ತು, ನನ್ನ ವಿದ್ಯಾರ್ಥಿಗಳು ಬದಲಾವಣೆಯ ದೂತರಾಗಬೇಕು ಅಂತ. ಆದ್ರೆ ಆ ಬದಲಾವಣೆ ಭವಿಷ್ಯದಲ್ಲಿ ಅಲ್ಲ, ಈಗಲೇ ಅಂತ. ಅವತ್ತೇ ಸಂಜೆ ನಾನು ನನ್ನ ಪುಸ್ತಕದಲ್ಲಿ ಬರೆದಿದ್ದೆ, ವಿದ್ಯಾರ್ಥಿಗಳು, ನನ್ನ ವಿದ್ಯಾರ್ಥಿಗಳು ನಾಯಕತ್ವವನ್ನು ಮಾತ್ರ ಅಳವಡಿಸ್ಕೊಳ್ತಾ ಇಲ್ಲ, ಜೀವನದಲ್ಲಿ ಅವರೇ ನಾಯಕರಾಗ್ತಾ ಇದ್ದಾರೆ ಅಂತ.
ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಅನ್ನೋ ಮಾತು ಸುಳ್ಳಾಯಿತು. ಇಂದಿನ ವಿದ್ಯಾರ್ಥಿಗಳು ಇಂದಿನ ಪ್ರಜೆಗಳು ಅನ್ನೋ ಮಾತು ಸತ್ಯ ಆಯಿತು.
ತುಂಬಾ ಖುಷಿ ಆಗ್ತೈತೆ ಸರ್ ಕೇಳಕ್ಕೆ. ಇದು ನಿಜವಾಗ್ಲೂ ಸ್ಫೂರ್ತಿದಾಯಕವಾದಂತಹ ಅಂಶ.
ಯಾ.
ಹೌದು ಸರ್, ನೀವು ಹೇಳೋದು ನಿಜ. ಸಹವರ್ತಿ ಕಲಿಕೆ ವಿಷಯದಲ್ಲಿ ಈ ನಿದರ್ಶನಗಳನ್ನೆಲ್ಲ ಗಮನಿಸಿದ್ರೆ, ಮಕ್ಕಳ ಮೇಲೆ ನಂಬಿಕೆ ಇಟ್ಟರೆ ಆ ನಂಬಿಕೆಯಲ್ಲೇ ಸೌಂದರ್ಯ ಅಡಗಿದೆ ಮತ್ತು ಸಹವರ್ತಿ ಕಲಿಕೆ ಪರಿಣಾಮಕಾರಿ ಆಗಿದೆ ಅನ್ನೋದು ಕೂಡ ತಾವು ಗಮನಿಸಬಹುದು.
ಇನ್ನೊಂದು, ಸಹವರ್ತಿ ಕಲಿಕೆ ಅನ್ನೋದು ಸಾಹಸ ಪಡುವಂಥದ್ದಲ್ಲ, ತುಂಬಾ ಸರಳವಾಗಿರ್ತಕ್ಕಂಥದ್ದು, ಸಾಮಾನ್ಯವಾಗಿರ್ತಕ್ಕಂಥದ್ದು, ಸೃಜನಶೀಲತೆಯನ್ನು ಒಳಗೊಂಡಿರ್ತಕ್ಕಂಥದ್ದು, ಸಂತಸದಾಯಕವಾಗಿರ್ತಕ್ಕಂಥದ್ದು.